ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮಗೆಲ್ರಿಗೂ ಹಾರ್ದಿಕವಾದಂಥ ಸ್ವಾಗತ. ಇವತ್ತಿನ ದಿನ ಒಂದು ಪವರ್ಫುಲ್ ಆದಂಥ ಶ್ಲೋಕ ನಿಮ್ಮ ಮಕ್ಕಳು ಎಕ್ಸಾಮ್ನಲ್ಲಿ ಜಾಸ್ತಿ ಸ್ಕೋರ್ ಮಾಡೋಕ್ಕೆ ಹೆಲ್ಪ್ ಆಗುವಂಥದ್ದು, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಶ್ಲೋಕ ನಿಮಗೆ ಗೊತ್ತಿದ್ರೆ ತುಂಬ ಒಳ್ಳೆಯದು, ಗೊತ್ತಿಲ್ಲ ಅಂತಂದರೆ ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದು ನಿಮ್ಮ ಮಗು ಮಲಗುವಂತಹ ವಾಸಿಸುವಂತಹ ಕೋಣೆಯಲ್ಲಿ ಈಸ್ಟ್ ಡೈರೆಕ್ಷನ್ ಅಂದರೆ ಪೂರ್ವ ದಿಕ್ಕಿನಲ್ಲಿ ಅದನ್ನು ಅಂಟಿಸಿ. ಅವರು ಬೆಳಗ್ಗೆ ಎದ್ದು ಕೂಡಲೇ ಆ ರೂಮಿಗೆ ಹೋದಾಗ ಓದೋ ಟೈಮ್ನಲ್ಲಿ ಅದನ್ನು ನೋಡ್ತಾ ಇರಲಿ. ಅವರ ಸುಪ್ತ ಮನಸ್ಸಿಗೆ ಆ ಶ್ಲೋಕ ಬರ್ತಾ ಇರುತ್ತೆ. ತುಂಬ ಉಪಕಾರಿ ಇದು. ಎರಡನೇದಾಗಿ, ಪ್ರತಿದಿನ ನಿಮ್ಮ ಮಗುವಿಗೆ ಇಪ್ಪತ್ತೊಂದು ಸಾರಿ ಈ ಶ್ಲೋಕವನ್ನು ನೀವು ಹೇಳ್ಕೊಡಿ. ಮೂರನೇದಾಗಿ, ಎಕ್ಸಾಮ್ ದಿನ ಮನೆಯಿಂದ ಹೊರಡೋಕ್ಕೂ ಮುಂಚೆ ಕೈ ಮುಗಿದು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಲಿ ಮಗು. ಮೂರು ಸಾರಿ ಈ ಶ್ಲೋಕವನ್ನು ಹೇಳಲಿ, ನೀವು ಮಗುವಿಗೆ ಹೇಳ್ಕೊಡಿ. ಇದರಿಂದ ಮಗುವಿನ ಏಕಾಗ್ರತೆ ಹಾಗೂ ವಿದ್ಯಾಭ್ಯಾಸದಲ್ಲಿ ತುಂಬ ಆಸಕ್ತಿ ಬರೋದು ಶುರುವಾಗತ್ತೆ. ಇದನ್ನು ಪ್ರತಿನಿತ್ಯ ಮಾಡಿ ಮೂರು ತಿಂಗಳಿನಲ್ಲಿ ನಿಮಗೆ ಖಂಡಿತವಾಗಿಯೂ ಇದರ ತುಂಬ ದೊಡ್ಡ ಪರಿಣಾಮ, ಸಕಾರಾತ್ಮಕ ಬದಲಾವಣೆ ಗೊತ್ತಾಗೇ ಆಗುತ್ತೆ. ಹಾಗಿದ್ರೆ ಈ ಶ್ಲೋಕ ಏನು ಅನ್ನೋದನ್ನು ನೋಡೋಣ ಬನ್ನಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ದೇವಿ ಸರಸ್ವತಿಯ ಕೃಪೆ ಎಲ್ಲರ ಮೇಲೆ ಮೇಲೆ ಇರಲಿ ಅಂತ ಆಶಿಸ್ತಾ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.